ಬೆಳಗಾವಿಯಲ್ಲಿ ಎಂಟನೇ ದಿನಕ್ಕೆ ಕಾಲಿಟ್ಟ ಕಬ್ಬು ಬೆಳೆಗಾರರ ಹೋರಾಟ. ಸಚಿವ ಎಚ್ ಕೆ ಪಾಟೀಲ್ ಸಂಧಾನ ವಿಫಲ ಹಿನ್ನೆಲೆ ಗುರ್ಲಾಪುರ ಕ್ರಾಸ್ನಲ್ಲಿ ಪ್ರತಿಭಟನೆ ಮುಂದುವರೆಸಿದ ಹೋರಾಟಗಾರರು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಸಾಥ್ ನೀಡಿರುವ ಕರವೇ ಶಿವರಾಮೇಗೌಡ ಬಣ ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಕರವೇಯ ಮಹಿಳಾ ಕಾರ್ಯಕರ್ತರಿಂದ ಪ್ರತಿಭಟನೆ. ತಲೆಯ ಮೇಲೆ ಕಬ್ಬು ಹೊತ್ತಿಕೊಂಡು ಪ್ರತಿಭಟನೆ ನಡೆಸಿದ ಕರವೇ ಕಾರ್ಯಕರ್ತರು ಕಬ್ಬು ಬೆಳೆಗಾರರಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿ ಪ್ರತಿಭಟನೆ.
ಏನು ಇವತ್ತಿಗೆ ಎಂಟನೇ ದಿವಸ ರೈತರು ಎಲ್ಲ ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಹೋರಾಟ ಮಾಡ್ತಾ ಇದ್ರು ಕೂಡ ಬೆಳಗಾವಿ ರಾಜಕಾರಣಿಗಳು, ಇಂಥ ರಾಜಕಾರಣಿಗಳನ್ನು ನಾವೆಲ್ಲೂ ನೋಡ್ಲಿಕ್ಕಿಲ್ಲ. ಯಾವ ರಾಜಕಾರಣಿ ಒಬ್ಬರ ಬಾಯಿ ಬಿಟ್ಟು ಮಾತಾಡ್ತಾ ಇಲ್ಲ ಅವ್ರ ಬಗ್ಗೆ. ಯಾಕೆ ಸುಮ್ಮನೆ ಕುಂತೀರಿ? ನಿಮ್ಮ ಫ್ಯಾಕ್ಟ್ರಿಗಳು ನಿಮ್ಮ ಫ್ಯಾಕ್ಟ್ರಿಗಳು ಬಂದ್ ಮಾಡುವಂಥ ಪರಿಸ್ಥಿತಿ ಬರ್ತಿದೆ ನಾಳೆಗೆ. ಮಾಡಿ ಏನು ರೈತರ ಬೇಡಿಕೆ ಇದೆಯಲ್ಲ, ಮೂರುವರೆ ಸಾವಿರ ರೂಪಾಯಿ ಒಂದು ಟನ್ಗೆ ಕೊಡಕ್ ಆಗ್ತಾ ಇಲ್ಲ ಅಂದ್ರೆ ನೀವು ಯಾಕೆ ಫ್ಯಾಕ್ಟ್ರಿಗಳ ನಡೆಸ್ತಾ ಇದ್ರ ಅನ್ನೋದು ಗೊತ್ತಾಗ್ತಾ ಇಲ್ಲ. ಬೆಳಗಾವಿ ಉಸ್ತುವಾರಿ ಮಂತ್ರಿಯಾಗಿ ಏನು ಬಾಯಿ ಬಿಡ್ತಾ ಇಲ್ಲ. laxmihebbalkar ಅವರು ಉಸ್ತುವಾರಿ ಮಂತ್ರಿ ಅದಾರು, ಅವರು ಏನು ಹೇಳ್ತಾ ಇದಾರೆ, ನಾನು ಎಲ್ಲ ಫ್ಯಾಕ್ಟ್ರಿ ಮಾಲೀಕರಿಗೆ ಮಾತಾಡ್ತೇನೆ, ಆಮೇಲೆ ಏನನ್ನೋದು ಬಾಯಿ ಬಿಡ್ತಾನಂತ ಹೇಳ್ತಾರ. ಮತ್ತೆ ಯಾಕೆ ಇಲ್ಲಿ ಅದಿರಿ ನೀವು? ರಾಜೀನಾಮೆ ಕೊಟ್ಟು ಮನೆಯಲ್ಲಿ ಹೋಗ್ರಿ, ನಿಮ್ಮ ಫ್ಯಾಕ್ಟ್ರಿಗಳು ಬಂದ್ ಮಾಡ್ಕೋಬೇಕಾಗ್ತದೆ. ಈ ಏನು ರೈತರ ಬೇಡಿಕೆ, ಆ ಬೇಡಿಕೆಗೆ ಇವತ್ತು ಸಾಯಂಕಾಲ ಐದು ಗಂಟೆವರೆಗೂ ನೀವು ಬಗೆಹರಿಸಲಿಲ್ಲ ಅಂದ್ರೂ ಕೂಡ ನಾಳೆ ಬೆಳಗಾವಿ ಬಂದ್ ಕರೆ ಸಂಪೂರ್ಣವಾಗಿ ನಾವು ಮಾಡ್ತಾ ಇದ್ದೀವಿ. ಮತ್ತು ಈಗೇನು ಇವತ್ತಿಗೆ ನಿನ್ನೆ ಎಸ್ ಕೆ ಪಾಟೀಲ್ ಅವರು ಬಂದಿದ್ರು, ಇವತ್ತು ಮಾತಾಡ್ಕೊಂಡು ಹೇಳ್ತಾನಂತಾರೆ. ಮಾತಾಡ್ಕೊಂಡು ಹೇಳೋದಲ್ಲ, ನಿಮ್ಮ ಕೈಯಲ್ಲಿ ಸರ್ಕಾರ ಇದೆ, ಕೇಂದ್ರ ಸರ್ಕಾರ ಮಾಡ್ಬೇಕಂತಾರ. ಆ ಕೇಂದ್ರ ಸರ್ಕಾರ ಕೈಗೆ ಏನೂ ಆಗ್ತಾ ಇಲ್ಲ. ಬಿಜೆಪಿ ಸರ್ಕಾರ ಮೊದಲನೇದಾಗಿ ನಾಲಾಯಕ್ ಅನ್ನೋದು ನಾನು ಹೇಳ್ತಾ ಇದ್ದೇನೆ.